ಉದರ್ ಸೇ ಮೂ ನೇಕರ್ನ ಚುಪ್ಚಾಪ್ ಬೈಟ್ ಜಾವು ಎಲ್ಲಿಯ ತನಕ ಗುರುಜಿ ನಿಮಗೆ ಹೇಳಿ ಅಂತ ಹೇಳೋದಿಲ್ವ ಅಲ್ಲಿಯ ತನಕ ಕಣ್ಣು ತೆರಿಬಾರದು ಶರೀರವನ್ನು ಅಲುಗಾಡಿಸಬಾರದು ಈ ಏರಿಯಾ ಪೇ ಥೋಡಾ ಕಾನ್ಸಂಟ್ರೇಟ್ ಕರ್ನ ಯಾವ ನಿಮ್ಮ ಹಣೆಯ ಭಾಗದಲ್ಲಿ ಗುರುಜಿ ಅವರು ಬೆರಳಿಡ್ತಾರ ಅಲ್ಲಿ ನಿಮ್ಮ ಗಮನ ಹೋಗ್ಲಿ ಉದರ್ ಕಾನ್ಸಂಟ್ರೇಟ್ ಕರ್ನ ಏರಿಯಾ ಪೇ ಕಾನ್ಸಂಟ್ರೇಟ್ ಕರ್ನ ಭೀಕ್ಷರೆ ಸೊ ಗುರುಗಳು ಅವರು ಎಸ್ ಎಮ್ ಎಸ್ ಮೆಡಿಟೇಷನ್ನು ತಸ್ಮೈ ಗುರುಗಳು ಅಂತೇಳಿ ಆಲ್ರೆಡಿ ಈಗ ಪ್ರಚಾರ ಪ್ರಚ ಪ್ರಚಲಿತವಾಗಿದ್ದಾರೆ ಸೊ ಅವ್ರದ್ದು ಬಿಗಿನಿಂಗ್ ಒಂದು ಸ್ವಲ್ಪ ನಾನು ಲಾಸ್ಟ್ ಎಪಿಸೋಡಲ್ಲಿ ತಿಳಿಸಿದ್ದೆ ಸೊ ಈ ಫೀಲ್ಡ್ಗೆ ಹೆಂಗೆ ಬಂದರು ಅನ್ನೋದನ್ನು ಚಿಕ್ಕದಾಗ ಒಂದು ಸ್ವಲ್ಪ ಅವ್ರನ್ನ ಮಾತಾಡಿಸ್ಕೊಂಡು ಅದಾದಮೇಲೆ ಮೂನ್ ಮೆಡಿಟೇಷನ್ನು ಸನ್ ಮೆಡಿಟೇಷನ್ ಬಗ್ಗೆ ಒಂದು ಸ್ವಲ್ಪ ಹೇಳಿದ್ದಾರೆ ಸೊ ಮೂನ್ ಮೆಡಿಟೇಷನ್ದು ನೆಕ್ಸ್ಟ್ ಮಾತಾಡ್ಸೋಣ ಅಂತ ಗುರುಗಳೇ ನಮಸ್ಕಾರ सो so, आप पहले एपिसोड में आ, बिगनिंग का आपका फादर और ये फील्ड को आने के लिए जस्ट एक रूट नॉन नॉनवेज सभी छोड़ के इधर आया एक सेपरेट वे बाद में आप ये एसएमएस मेडिटेशन कैसे आपको वो ध्यान में आया ये आ, जो इलेटेड होने का बाद ऑलमोस्ट डेढ़ साल लगा रियलाइजेशन के लिए ब्रह्म मिलने से पहले आत्मानुभव हुआ है आत्मानुभव का बाद डेढ़ साल लगा आत्मज्ञान होने के लिए मतलब ब्रह्मज्ञानी होने के लिए ब्रह्मज्ञान मिलने के बाद ऑलमोस्ट दो साल लगा एस एम एस मेडिटेशन रिसर्च एवरीथिंग मेरे लिए रिसर्च है ये आपने अभी तक सुना होगा मैंने कहीं बैठते वक्त ऐसा लेट आ गया भगवान सामने आ गया आशीर्वाद दे हमको मतलब पूरा चेंज हो गया ये कहानी नहीं दिस इज अ रियलिस्टिक थिंग बहुत मेहनत करके कमाया है ये रियलाइजेशन का बात भी स्टिल टुडे आई एम रिसर्चिंग इच एंड एवरी अभी भी रिसर्च चल रहे, हमारा एक एक डॉक्यूमेंट आप देखेगा तो हम हिल जाएगा इसका रीजन क्या मालूम है हमने इंडियन लोग अभी तक जितना चीज़ जो डिस्कवरी किया है सब अभी फॉर्नर का नाम पे है ಓಕೆಡ್ ಇವರು ಗುರುಜಿಯವರು ಹೇಳಿದ ಹೇಗೆ ಇವರ ಜ್ಞಾನೋದಯ ಆದ ಮೇಲೆ ಪ್ರಥಮ ಬಾರಿಗೆ ಆತ್ಮಜ್ಞಾನ ಈ ಆತ್ಮಜ್ಞಾನ ಆದ ಮೇಲೆ ಎರಡೂವರೆ ಆತ್ಮ ಅನುಭವ ಆತ್ಮ ಅನುಭವ ಆದ ಮೇಲೆ ನಂತರ ವರ್ಷ ನಂತರ ಬ್ರಹ್ಮಜ್ಞಾನ ಆಗ್ತದೆ ಬ್ರಹ್ಮಜ್ಞಾನ ಪ್ರಾಪ್ತಿ ಆಗ್ತದೆ ಬ್ರಹ್ಮಜ್ಞಾನ ಪ್ರಾಪ್ತಿಯಾದ ಮೇಲೆ ಎರಡು ವರ್ಷಗಳ ನಂತರ ಕೂಡ ಇವರು ಅದನ್ನೊಂದು ರೀತಿ ಒಂದು ಪ್ರಯೋಗಾತ್ಮಕ ರೀತಿಯಲ್ಲಿ ಇಟ್ಟಿದ್ರಂತೆ ಹೀಗೆ ಮುಂದುವರಿತ ಮುಂದುವರಿತಾ ಹೋಗುವಾಗ ಇವರು ಪ್ರ ಈ ಧ್ಯಾನ ಧ್ಯಾನಾವಸ್ಥೆಯ ವಿಚಾರಕ್ಕೆ ಇವರು ಪ್ರಯೋಗವನ್ನು ಮಾಡ್ತಾ ಇರುವಾಗ ಇವರಿಗೆ ಸಿಕ್ಕಿದ ಫಲಿತಾಂಶ ಇಷ್ಟೇ ಇದನ್ನು ನೀವು ನೋಡಿದರೆ ನೀವು ಚಕಿತರಾಗ್ತೀರಿ ಅಂತ ಹೇಳ್ತಾರೆ ಈಗಲೂ ಕೂಡ ನನಗೆ ಬ್ರಹ್ಮಜ್ಞಾನ ಪ್ರಾಪ್ತಿಯಾದರೂ ಕೂಡ ನಾನು ಅದು ಪ್ರಯೋಗಾವಸ್ಥೆಯಲ್ಲಿ ಇಟ್ಟು ಮುಂದುವರಿತಾ ಇದ್ದೇನೆ ಅಂತ ಗುರುಜಿಯವರು ಹೇಳ್ತಾರೆ ಸಣ್ಣ ಮೂನ್ ಸ್ಟಾರ್ ದರ್ ಹೇ ಈಗ ನೀವು ಕಲ್ಪಿಸಿಕೊಳ್ಳಿ ಈಗ ಸೂರ್ಯ ಚಂದ್ರ ನಕ್ಷತ್ರ ಇದ್ದಾರೆ ಅಂತ ನೀವು ಕಲ್ಪಿಸಿಕೊಳ್ಳಿ ಥಾ ಹೇ ಹೋಗಾ ಇತ್ತು ಇದೆ ಇರುತ್ತದೆ ಫಿರ್ ಬಿ ಇಸ್ಕಾ ಅಂದರ್ ಇತನ ಜಾದು ಹೇ ಕೋಯಿ ಬಿ ಗ್ರಂಥ ಮೇಲೆ ಲಿಖಾನೈ ಆದರೂ ಕೂಡ ಇದರ ಒಳ ಇದರ ಒಳಗೆ ಇಷ್ಟೊಂದು ಪವಾಡ ಒದಗಿ ಒದಗಿದೆ ಅಂತ ಹೇಳಿದ್ರೆ ಯಾವ ಪುಸ್ತಕದಲ್ಲಿ ಕೂಡ ಇಲ್ಲ ಅಂತ ಹೇಳ್ತಾರೆ ಸೀಕ್ರೆಟ್ ಥಿಂಗ್ ಮೇರಾ ಗುರು ಪರಂಪರಾಕು ಬಹುತ್ ಅಚ್ಚಾಲಯ ಇಷ್ಟೊಂದು ರಹಸ್ಯವನ್ನು ಬಯಲುಗೊಳಿಸುವ ವಿಚಾರದಲ್ಲಿ ಈ ಗುರುಜಿಯವರ ಸಮರ್ಪಣೆ ಮತ್ತೆ ಆ ಸಾಧನೆ ಇವರ ಗುರು ಪರಂಪರೆಗೆ ಅತಿಯಾದ ಸಂತಸವನ್ನು ತಂದುಕೊಟ್ಟಿದೆ ಅಂತ ಗುರುಜಿಯವರು ಹೇಳ್ತಾರೆ ಚರಗ ಸುಶ್ರ ಸಾರ ಗುರು ನೋಡಿ ಎಷ್ಟು ಪವಾಡ ನಮ್ಮ ಭಾರತೀಯ ಸಂಸ್ಕೃತಿಯ ಋಷಿ ಪರಂಪರೆ ಒಂದು ಟೇಸ್ಟ್ ನೋಡಿ ಚರಕ ಶುಶ್ರುತ ಆಗಿರ್ಬೋದು ಅಥವಾ ನಮ್ಮ ಭಾರತೀಯ ಸಂಸ್ಕೃತಿಯ ಋಷಿ ಪರಂಪರೆಯ ಒಂದು ವರ್ಧಗೆ ಅಲ್ವಾ ಅವರ ಮುಂದೆ ಒಮ್ಮೆ ಇವರಿಗೆ ಹೋಗ್ಲಿಕ್ಕೆ ಅವಕಾಶವೇ ಸಿಕ್ಕಿತಂತೆ ಮೇರ ಗುರು ಮುಂಚೆಗೇ ಇವರ ಗುರುವೇ ಸ್ವತಃ ಇವರನ್ನು ಅವರ ಸಮಕ್ಷ ಸಮಕ್ಷಮಕ್ಕೆ ಕರೆದುಕೊಂಡು ಹೋದ್ರು ಅಂತ ಮುಚ್ಚೆಗೂ ಅದಿಶೇನೇ ಇವ ಮುಚ್ಚೆ ಲಗರಾದ ಮೇಲೆ ಅಪ್ನ ಗರ್ಪೆ ಜಾರಿ ಇವರಿಗೇನು ದೊಡ್ಡ ವಿಚಾರ ಕಾಣಲಿಲ್ಲ ಕಾಣಲಿಲ್ಲಂತೆ ಈಗ ನಾನು ಹೋಗ್ತಾ ಇರೋದು ನನ್ನ ಸ್ವಂತ ಮನೆಗೆ ಅಂತ ಇವರಿಗೆ ಅನಿಸಿತ್ತು ಅಭಿ ಮೇ ಆಪ್ಕೋ ಪದಾರ್ಥ ಮುಚ್ಚೆ ಮೇರ ಆಂಗ್ ಥೋಡ ಗಿಲ ಹೊರೆ ಅಂದರೆ ಈಗ ಅವ್ರಿಗೆ ಹೇಳ್ತಾ ಇರುವಾಗ ಕಣ್ಣಲ್ಲಿ ಅಶ್ರು ಬರ್ತಾ ಉಂಟು ಮನಸ್ಸು ಒಂದು ಏನೋ ಒಂದು ಆಗ್ತಾ ಇದೆ ಒಂದು ಭಾವನೆ ಆಗ್ತಾ ಇದೆ ಅಂತ ಗುರುಜಿ ಹೇಳ್ತಾರೆ ಬಿಕಾಸ್ ಆಫ್ ರೆಸ್ಪೆಕ್ಟ್ ಅವ್ರು ಹೇಳೋದು ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಗೌರವ ಅಂತ ಆ ಗುರು ಪರಂಪರೆ ಆ ಗುರುವಿನ ಬಗ್ಗೆ ಆ ಋಷಿ ಪರಂಪರೆಗೆ ತನಿಗಿರುವ ಅಪಾರವಾದ ಗೌರವವೇ ಈ ಅಶ್ರು ಬರಲಿಕ್ಕೆ ಕಾರಣ ಅಂತ ಗುರುಜಿ ಹೇಳ್ತಾರೆ ಗುರು ಪರಂಪರ ಟಿಕ್ಕೆ ಮತ್ಲಬ್ ಉಸಿ ಜೋ ರೂಟ್ ಪೆ ಜಾನೆ ಕೇಲಿ ತನಗೆ ಈಸಿ ನೈ ನೋಡಿ ಇದು ಏನು ಆಟಿಕೆಯ ವಿಚಾರವಲ್ಲ ಗುರು ಪರಂಪರೆ ಗುರು ಹೋಗುವುದು ಅತಿ ಸು ಅಷ್ಟೊಂದು ಸುಲಭದ ಕಾರ್ಯವಲ್ಲ ಅಂತ ಗುರುಜೀವರು ಹೇಳ್ತಾರೆ ಇದ್ದಾರೆ ಜೈಸಾ ಸನ್ ಮೂನ್ ಸ್ಟಾರ್ ಮೇ ಐಡಿಯಾ ಆನೆ ಶುರು ಯಾವಾಗ ನಕ್ಷತ್ರ ಸೂರ್ಯ ಚಂದ್ರದ ವಿಚಾರವಾಗಿ ನನಗೆ ಸ್ವಲ್ಪ ವಿಚಾರ ನನ್ನ ಮನಸ್ಸಿನಲ್ಲಿ ಬರ್ಲಿಕ್ಕೆ ಪ್ರಾರಂಭ ಆಯ್ತೋ ಎಕ್ಸ್ಪಿರಿಮೆಂಟ್ ಪ್ರಯೋಗ ಮಾಡಲು ಯಾವ್ದಾದ್ರು ಶರೀರ ಬೇಕು ತಾನೆ કોઈ નહી મળ રે યારો સિગલીલા નની કેસી કો ભી પૂચેગા તો બોલે નહી નહી મે નહી યારનો કેલીદરે હેલદંતે ઇલલા આનિલ Adikanta કેપ આગલકી તર વાત કરે સંગ મેં કે વાત કર રહે એન હોચરતરે માટાડતા ઇદિરંતા ગુરુજી કે હેલ ઇન દોનો મેરા બેછા કો ઓર મેરા ધર્મ પત્ની મેરા માં ગ્રાન માં મેરા પિતા સબ ઉસ્કે લિયે એક્સપેરિમેન્ટ કે લિયે બેઠા ઠીકે ઇગ ઇવરીગે પ્રયોગ કે સિકિદુ ಈ ಇಬ್ಬರು ಮಕ್ಕಳು ಅದ್ವೈತ ಐಶ್ವರ್ಯ ಅಂತ ಮಕ್ಕಳ ಹೆಸರು ಮತ್ತೆ ಇವರ ಪತ್ನಿ ಪತ್ನಿ ಹೆಸರು ಕೇಳಲಿಲ್ಲ ಆಮೇಲೆ ಇವರ ತಂದೆ ತಾಯಿಯರು ಈ ಪ್ರಯೋಗಕ್ಕೆ ಸಿಕ್ಕಿದ್ರು ಅಂತ ಇಸ್ಕೋ ಪಹಲಿ ದಿನ ಫೋರ್ಟಿ ಫೈವ್ ಮಿನಿಟ್ ನೈ ಬಿಟ್ಟ ಪ್ರಾರಂಭ ದಿನದಲ್ಲಿ ಅವರು ನಾನು ಅವರನ್ನು ನಲ್ವತ್ತೈದು ನಿಮಿಷ ಏನು ಕೂತ್ಕೊಳಿಸಲಿಲ್ಲ ಜಬ್ ಏ ದೇಡ್ ಸಾಲ ಕಮ್ಮರ್ದ ತಪ್ಸೆ ಓ ತೀನ್ ಸಾಡೆ ತೀನ್ ಗಂಡ ಬೈಟ್ಗೆ ಮೆಡಿಟೇಷನ್ ಇರ್ತದೆ ಹಾಂ ಒನ್ ಆ್ಯಂಡ್ ಹಾಫ್ ಹಾಂ ಒಂದೂವರೆ ವರ್ಷ ಪ್ರಾಯ ಇದ್ದಾಗಲೇ ಕೂಡ ಈ ಮಕ್ಕಳು ಇಸ್ ಕಿತ್ನ ಹಾಂ ಕಿತ್ತ ಕಿತ್ತು ಗಂಟೆ ಬೇಡಿಕೆ ಧ್ಯಾನ ಅಂತೆ ಸಾಡೆ ತೀನ್ ತೀನ್ ಗಂಟೆ ಮತ್ ಐಸ ಬಿ ಕಿತ್ನ ಬಿ ಬಿಟ್ಟಾವು ಈ ಸ ಹೇಳೋದು ಮೂರು ಮೂರುವರೆ ಗಂಟೆ ಅದಲ್ಲದೆ ಎಷ್ಟು ಗಂಟೆ ಕೂತ್ಕೊಳ್ಸಿದ್ರು ಕೂಡ ಈ ಮಕ್ಕಳು ಕೂತ್ಕೊಳ್ತಿದ್ರು ಧ್ಯಾನಕ್ಕೆ ಉಸ್ಕೋ ಮ ಕಹಾ ಕಹಾ ಟ್ರಾವೆಲ್ಕರ್ರೆ ಸುನೇಗಾ ತೋ ಹಮ್ಕೋ ಮತ್ಲಬ್ ವಿಶ್ವಾಸನ ಹೋಗ ಅಂದ್ರೆ ಅವರು ಯಾವ ಯಾವ ಲೋಕಕ್ಕೆ ಪ್ರಯಾಣ ಬಯಸಿದಾರೆ ಎಂಬುದನ್ನು ನಾವು ಕೇಳಿಸಿಕೊಂಡ್ರೆ ನಮಗೆ ವಿಶ್ವಾಸವೇ ಬರ್ಲಿಕ್ಕಿಲ್ಲ ಅಂತ ಗುರುಜಿಯವರು ಮಗ ಶಂಕ ಸಾಮ್ನೆ ಆದ್ರೆ ಸೂರ್ಯನ ಮುಂದೆ ಮಾತ್ರ ನಾನು ಕೂತುಗೊಳಿಸಲಿಲ್ಲ ಸೂರ್ಯಕ ಸಾಮ್ನೆ ಪಂದ್ರ ಮಿನಿಟ್ ಬೀಸ್ ಮಿನಿಟ್ ತೀಸ್ ಮಿನಿಟ್ ಐಸ ಬಿಠಾ ಬಿಠಾಕೆ ಬಹು ಸಾಲ್ ಕಾ ರಿಸರ್ಚ್ ದಿನ ಐಸ ಲ್ಯಾಂಡ್ ಹೋಗ್ಯ ಫೋರ್ಟಿ ಫೈವ್ ಮಿನಿಟ್ ಲಾಕಿಂಗ್ ಟೈಮ್ ಆದ್ರೆ ಸೂರ್ಯನ ಮುಂದೆ ಧ್ಯಾನಕ್ಕೆ ಕೂತುಗೊಳಿಸುದು ಹೀಗೆ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಆದರೆ ಒಂದು ಕಾಲಕ್ಕೆ ಬಂದಾಗ ನಲವತ್ತೈದು ನಿಮಿಷಗಳ ಕಾಲ ಇವರನ್ನು ಧ್ಯಾನಕ್ಕೆ ಕೂತುಗೊಳಿಸ್ತಾರೆ ಅಲ್ಲಿಗೆ ಅದು ನಿಂತಿತ್ತು ಅಂತ ಗುರುಜು ಕವಿ ಮೂನ್ ಮೆಡಿಟೇಷನ್ ಚಂದ್ರಧ್ಯಾನ ಎಂಬುದು ಇರಲಿಲ್ಲ ದೆನ್ ಮುಚ್ಚಲೇಗ ಕುಚ್ ಬೆನಿಫಿಟ್ ಮೇಲೆ ಡ್ರಾಪ್ಔಟ್ ಬೆನಿಫಿಟ್ ಡ್ರಾಪ್ ಓರೇ ಡ್ರಾಪ್ಔಟ್ ಆರ್ರೆ ಸಂಶಯ ಬಂದಂತೆ ಈ ಕೇವಲ ಸೂರ್ಯ ಧ್ಯಾನ ಮಾಡೋದು ಹೌದು ಅಂದ್ರೆ ಏನೋ ಅದರಿಂದ ಕಳ್ಕೊಳ್ತಾ ಇದ್ದೇವೆ ಕಳ್ಕೊಳ್ತೇವೆ ಕಳ್ಕೊಳ್ತೇವೆ ಅಂತ ಅವರಿಗೆ ದೆನ್ ಏಕ್ ಬಾರ್ ಐಸಾ ಮನ್ಮೆ ಐಸ ಬಹರ್ ದೇಕೆ ಬೈಟ್ತೇವ್ ಉಸಿ ದಿನ ಪೂರ್ಣ ಚಂದ್ರ ಥಾ ಉಸ್ಕೋ ದೇಖೆ ಏಸ ಬಾತ್ ಕರ್ನೆ ಶುರು ಹೋಗ್ಯ ಒಂದು ದಿವಸ ರಾತ್ರಿ ವೇಳೆಗೆ ಹೀಗೆ ಕಣ್ ಕೂತಿದ್ದಾಗ ಚಂದ್ರ ನೋಡ್ತಾರಂತೆ ಆಗ ಆಶ್ಚರ್ಯ ರೀತಿಯಲ್ಲಿ ಚಂದ್ರ ನೋಡಿದೊಡನೆ ಇವರ ಮಾತುಕತೆ ಶುರುವಾಯಿತು ಅಂತ ಗುರುಜಿ ಹೇಳ್ತಾರೆ ಸಭಿ ಸಡನ್ಲಿ ಮೈಂಡ್ ಆ ಆಶ್ಚರ್ಯ ಐಷಯ ಆಗೆಯಾ ಹಮಾರಾ ಏಕ್ ಮೂನ್ ಸೈಡ್ ಏ ಆಗ ಅವರ ಮನಸ್ಸಲ್ಲಿ ಒಂದು ವಿಚಾರ ಬಂತಂತೆ ನಮ್ಮ ಈ ತಲೆಯಲ್ಲಿ ಒಂದು ಚಂದ್ರಭಾಗ ಎಂಬುದು ಇದೆ ದೆನ್ ಇಮ್ಮಿಡಿಯೇಟ್ಲಿ ಮೇನ್ ರೆಫರ್ನೇ ಕರ್ ಸಕ್ತ ಗುರುಕು ಫಿಸಿಕಲಿ ಪೂಜೆ ಪುಸ್ತಕದ ಪರಾಮರ್ಶನೆ ಮಾಡುವಾಗಲ್ಲ ಯಾವ್ದೊಂದು ಗುರುವನ್ನು ಭೇಟಿ ಕೇಳುವಾಗಿಲ್ಲ ಅಂತ ಗುರುಜಿ ಗೂಗಲ್ ಭಗವಂತ ಒಳ್ಳೆ ಇನ್ಫಾರ್ಮೇಶನ್ ಸೋಡ್ತಾರೆ ಗೂಗುಲ್ ಭಗವಂತನಲ್ಲಿ ಕೇವಲ ಮಾಹಿತಿ ಮಾತ್ರ ಅಂತ ಉಸ್ಮೆಸೆ ಹಮ್ಕೋ ಜೋ ಚಾಯ್ ಮಿಲೆಗ ನಮಗೆ ಏನು ಬೇಕು ಅದರಿಂದ ಅದು ಸಿಗೋದಿಲ್ಲ ಸೊ ಮೇ ಮೆಡಿಟೇಷನ್ ಕೇಳಿಯ ಬೈಟ್ನೆ ಶುರು ಹೋಗಿ ಆದ್ದರಿಂದ ನಾನು ಧ್ಯಾನ ಧ್ಯಾನಾಭ್ಯಾಸಕ್ಕೆ ಕೂತು ಧ್ಯಾನಾಭ್ಯಾಸ ಮಾಡಲು ಶುರು ಮಾಡಿದೆ ಒಳ್ಳಿ ಮೇರ ಕಮ್ಯುನಿಕೇಶನ್ ಸೈಲೆಂಟ್ ಮೇ ಧ್ಯಾನ ಮೇ ಧ್ಯಾನ ನನ್ನ ಸಂಪರ್ಕ ಎಂಬುದು ಧ್ಯಾನದಲ್ಲಿ ಮೌನದ ರೀತಿಯಲ್ಲಿ ನಡೆಯುತ್ತದೆ ಅಂತ ಹೇಳ್ತಾರೆ ಅಭಿ ಆಪ್ ಲೋಕು ಜೊ ಆನ್ಸರ್ ಮಿಲ್ಲದೆ ಇತ್ತನ ಜಲ್ದಿ ತೊ ನೇ ಮಿಲೇಗೆ ಆಪ್ ಲೋಕು ಆನ್ಸರ್ ಇಸ್ಲಿಯ ಮಿಲ್ರೆ ಆಪ್ ಕಾ ಗುರು ಆನ್ಸರ್ ದೇರೆ ಈಗ ನಮ್ಮಂಥವರಿಗೆ ಎಷ್ಟು ಬೇಗ ಉತ್ತರ ಈ ಪ್ರಶ್ನೆಗಳಿಗೆ ಸಿಗಲಿಕ್ಕಿಲ್ಲ ಈಗ ಸಿಗಲು ಕಾರಣ ಆ ಗುರುವಿಂದ ನಮಗೆ ಬರುತ್ತ ಉಂಟು ಹೇಳ್ತಾರೆ ಮೇರ ಗುರು ಕ ಗುರು ಕೇಳ ದಿನೋ ದಿನ ಮೆಡಿಟೇಷನ್ ಸಮಾಧಿ ಧ್ಯಾನ ಮಾಡುವ ಹೊತ್ತಲ್ಲಿ ದಿನ ದಿನ ಕೂತು ದಿನಂ ಪ್ರತಿ ಧ್ಯಾನ ಮಾಡಿ ಕೂತರು ಕೂಡ ದಿನಗಟ್ಲೆ ಮಾಡಿದ್ರು ಕೂಡ ಗುರುವನ್ನು ಭೇಟಿ ಮಾಡಿ ಹೋಗುವಾಗ ಕಣ್ಮಚಿ ಹೀಗೆ ಇರ್ತಾರೆ ಅಂತ ಕಬಿ ಕಬಿ ಸೆವೆನ್ ಸೆವೆಟ್ ಬಾರ್ ಜಾನೆ ಕಾ ಬಾರ್ ಗುರು ಆಂಗ್ ಖೋಲ್ ದಿಯಾ ಸೋಚೋ ಏಳು ಎಂಟು ಬಾರಿ ಗುರುವಿನ ಸಾಮೀಪ್ಯ ಹೋದಾಗ ಒಂದು ಬಾರಿ ಗುರು ಕಣ್ ತೆರೆದ್ರು ಅಂತ ನೀವು ಯೋಚಿಸಿ ಈ ಎಲ್ಲ ಮೈನಾ ಬರ್ ನಿಗಲ್ ಜಾ ಹಾಗಾಗಿ ಅಷ್ಟು ತುಂಬಾ ಬಾರಿ ಅವ್ರು ಕಣ್ತರಿಬೇಕಂತ ಹೇಳಿದ್ರೆ ತಿಂಗಳು ಗುರುಗಾಸ್ ಮೊಬೈಲ್ ನೀರ ಮೊಬೈಲ್ ಮಾತ್ರ ಇಲ್ಲ ಈ ಕೋ ಸಾಮ್ನೆ ಜಾಕೆ ಮಿಲ್ನೆ ಪಡ್ತಾ ಈ ಗುರುವನ್ನು ನಾವು ಹತ್ತಿರ ಹೋಗಿಯೇ ಭೇಟಿ ಮಾಡ್ಬೇಕು ಸಮಾಧಿ

ಪ್ರಶ್ನೆಯನ್ನು ಕೇಳಿದ್ರೆ ಕೇವಲ ಒಂದು ಮಂದ ಮುಖ ಒಂದು ನಗು ಮಾತ್ರ ಅದಿರ್ತೈತ್ರಿ ಮೇನೆ ಸಬ್ ದಿ ಅಭಿ ಕ್ಯಾ ಕೊಸ್ಟಿನ್ ಪೂಚರೆ ಕೇಳುದಂತೆ ಬೇಕತ್ತನೆಲ್ಲ ಕೊಟ್ಟಿದ್ದೇನೆ ಇದ್ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದೀರಿ ಫೀರ್ ವಾಪೀಸ್ ಆಗಿ ಅಪನಾಪ ಕ್ಷೀನ್ ಪೂಚನೆ ಪಡ್ತಾ ಇದೆ ಮತ್ತೆ ಇವರು ಬಂದು ಇವ್ರತ್ರ ಇವರೇ ಸ್ವಯಂ ಪ್ರಶ್ನೆ ಕೇಳ್ತಾ ಇದ್ರೆ ಏ ಸೋಚು ಸುನ್ನೆ ವಾಲಾ ಕು ಮತ್ ಬೋರ್ಲೆ ಏ ಯಾರ್ ಜಲ್ದಿ ಬೋಲೋ ಯಾರ್ ಮೂಡ್ಮೆ ಮೇಸೆ ಕ್ಯಾ ಮಿಲ್ತಾ ಏ ಕಥಾ ಪತಾ ಚಲಾ

ು ನಮಗೆ ಸಂಯಮ ತಾಳ್ಮೆ ಬೇಕು ಈ ನಕ್ಷತ್ರ ಈ ಚಂದ್ರ ಈ ಸೂರ್ಯನ ಅಂತರ್ಗತವಾಗಿರುವ ರಹಸ್ಯವನ್ನು ತಿಳಿದುಕೊಳ್ಳಿಕ್ಕೆ ಬಹಳ ಸಂಯಮ ಬೇಕು ಅಂತ ಗುರುಜಿ ಹೇಳಿ ಜೈಸಾ ಅಂದರ್ ಆರಾಮ್ ಆರಾಮ್ಸೆ ಪತಾ ಕರ್ನೆ ಶುರು ಹೋಗೆಯಾ ಹಮಾರ ಏಕ್ ಸೈಡ್ ಮೂನ್ ಮೂನ್ ಮೂನ್ಸೆ ಕುಚ್ ಕನೆಕ್ಷನ್ ಯಾವಾಗ ಇವರಿಗೆ ಅಂತರ್ಯದಲ್ಲಿ ಆ ಬೋಧೆ ಹುಟ್ಟಿತೋ ಸೂರ್ಯನ ಇದ್ರೆ ಚಂದ್ರನೆಂಬ ಭಾಗ ನಮ್ಮ ಶರೀರದಲ್ಲಿ ಇದೆ ಎಂಬ ಒಂದು ವಿಚಾರ ಅವರಿಗೆ ದಿನ ಗೂಗಲ್ ಪೇ ಸರ್ಚ್ ಮೆಡಿಕಲ್ ಸೈನ್ಸ್ ರೂ ಲೋಬ್ಸ್ಕ ಕನೆಕ್ಷನ್ ಬಾಡಿ ಮೇರ ಒಂದು ದಿವಸ ಅವರು ಹುಡುಕುತ್ತಾರೆಷಧೀಯಲ್ಲಿ ಈ ನಮ್ಮ ಮೆಡಿಕಲ್ ಸೈನ್ಸ್ ಈಗ ಈಗ ಇರುವ ಔಷಧೀಯ ಆ ಈ ಚಂದ್ರ ಮತ್ತೆ ಸೂರ್ಯ ಭಾಗಕ್ಕೆ ಮತ್ತೆ ನಮ್ಮ ತಲೆಗೂ ಯಾವ ಸಂಬಂಧ ಇದೆ ಶರೀರಕ್ಕೆ ಯಾವ ಸಂಬಂಧ ಇದೆ ಎಂಬುದನ್ನು ಇವರು ಹುಡುಕ ಹುಡುಕಾಟ ಮಾಡ್ತಾರೆ ಬಟ್ ದೇರ್ ಅಂದರ್ ಕೊ ಕನೆಕ್ಷನ್ ಬಟ್ ಉಸ್ನೇ ಮೆನ್ಷನ್ ಗಿ ಲಾಬ್ಸ್ ಬ್ರೈನ್ ಲೋಬ್ಸ್ ನೋ ರೈಟ್ ಲೋಬ್ಸ್ ಲೆಫ್ಟ್ ಲೋಬ್ ಮಿಡ್ಲ್ ಲೋಬ್ ಫ್ರಂಟ್ ಲೋಬ್ ಐಸ ಲೋಬ್ಸ್ ಆದರೆ ಯಾವುದೇ ನಿಖರವಾದ ವಿಚಾರ ಸಿಗಲಿಲ್ಲ ಅಲ್ಲಿ ಬಲ ಬಲಭಾಗ ಎಡಭಾಗದ ಮಿದುಳು ಬಲಭಾಗದ ಮಿದುಳು ಮಧ್ಯ ಸ್ತರ ಅಂತ ಅಷ್ಟು ಮಾತ್ರ ಅದರಲ್ಲಿ ಇತ್ತು ಅಂತ ಹೇಳ್ತಾರೆ ಗುರುಜಿ ದೆನ್ ಉಸ್ಮೆ ಏಕ್ ಚೀಸ್ ಮುಂಚೆ ಸ್ಟ್ರೈಕ್ ಹೋಗಿ ಕ್ರಾಸ್ ಕನೆಕ್ಷನ್ ರೈಟ್ ಬ್ರೈನ್ ಲೆಫ್ಟ್ ಬೋಡಿಗೋ ಕಂಟ್ರೋಲ್ ಕರ್ತಾರೆ ಲೆಫ್ಟ್ ಬ್ರೈನ್ ರೈಟ್ ಬೋಡಿಗೋ ಕಂಟ್ರೋಲ್ ಹೋಗ್ತಾಯ ಆಗ ಇವರಿಗೆ ಉದಯಿಸಿದಷ್ಟೇ ಬಲದ ಬಲ ಬಲದ ಮಿದುಳು ಎಡದ ಭಾಗಕ್ಕೆ ಸಂಬಂಧವನ್ನು ಹೊಂದಿದೆ ಹೊಂದಿದೆ ಎಡದ ಮೆದುಳು ಬಲಭಾಗಕ್ಕೆ ಸಂಬಂಧವನ್ನು ಹೊಂದಿದೆ ಒಂದು ಜ್ಞಾನ ಅವರಿಗೆ ಮೇರ ತಿಳಿದ ಮತ್ತ ಸ್ಪಾರ್ಕ್ ಆನೆ ಶುರುವೆ ಅಷ್ಟು ಹೊತ್ತಿಗೆ ಅವರಲ್ಲಿ ಯಾವ್ದೊಂದು ಬೆಳಕಿನ ಕಿಡಿ ಒತ್ತಿ ಅವ್ರು ಹೇಳ್ತಾರೆ ಕ್ರಾಸ್ ಕನೆಕ್ಷನ್ ಓರ್ ಶರೀರ ಓರ್ ಸಣ್ಮ್ ಕನೆಕ್ಷನ್ ಹಮಾರ ಬಾಡಿ ಮೇಲೆ ಗೊತ್ತಾಯ್ತಂತೆ ಈ ಸೂಕ್ಷ್ಮ ಶರೀರ ನಮ್ಮ ಶರೀರ ಮತ್ತೆ ಈ ಕ್ರಾಸ್ ಕನೆಕ್ಷನ್ ಚಂದ್ರ ಸೂರ್ಯ ನಕ್ಷತ್ರ ಇದಕ್ಕಿರುವ ಸಂಬಂಧ ಏನು ಎಂಬುದರ ಬಗ್ಗೆ ಅವರು ವಿಚಾರ ಮಾಡ್ತಾರೆ ಜಬ್ ಹಮಾರ

और जो पाउडर फॉर्मेट, सॉलिड फॉर्म और सूक्ष्म शरीर क्रॉस कनेक्शन और डीएनए कोड सूर्य चंद्र ये सब अंदर मतलब यू नो मिक्सिंग ऐसा चिंता करने शुरू हो गया ये क्रॉस कनेक्शन ಈ ಸೂಕ್ಷ್ಮ ಶರೀರ ಘನ ಘನ ರೂಪದಲ್ಲಿ ದ್ರವ ರೂಪದಲ್ಲಿ ಮತ್ತೆ ಈ ಸೂರ್ಯ ಚಂದ್ರ ನಕ್ಷತ್ರಕ್ಕೆ ಏನು ಸಂಬಂಧ ಎಂಬುದಾಗಿ ಅವರು ಆಳವಾಗಿ ಚಿಂತನೆಗೆ ತೊಡಗುತ್ತಾರೆ ಗುರುಜಿ ಕೋಟ್ಯಾನು ಕೋಟಿ ನಮ್ಮಲ್ಲಿ ನಾಡಿ ವ್ಯವಸ್ಥೆ ಇದೆ ನಮ್ಮ ಶರೀರದೊಳಗೆ ಚಕ್ರಾಸೆ ಕುಂಡಲಿನಿಯೇ ಏಳು ಚಕ್ರಗಳಿವೆ ಅದರಲ್ಲಿ ಕುಂಡಲಿನಿ ಒಂದು ಅಭಿ ತೀಸೆ ಕುಂಡಲಿನಿ ದೇಖಾನೆ ಇಲ್ಲಿಯ ತನಕ ಯಾರು ಕೂಡ ಗುಂಡಲಿನಿ ಅಂದ್ರೆ ಏನು ಅಂತ ನೋಡಿದವರು ಇಲ್ಲ ಐ ಆಮ್ ಟಾಕಿಂಗ್ ಅಬೌಟ್ ಮೆಡಿಕಲ್ ಸೈನ್ಸ್ ಹಾಗಾಗಿ ಅವರು ಮೆಡಿಕಲ್ ಸೈನ್ಸ್ ಬಗ್ಗೆ ಅವರು ಮಾತಾಡ್ತಾ ಇರೋದೀಗ ಬಾಕಿ ತುಂಬ ಜೋ ಋಷಿ ಲೇಖಾಯ ಆದ್ರೆ ಆಗಿರಬಹುದು ಋಷಿವರಿಯರು ಇದನ್ನೆಲ್ಲ ನೋಡಿರ್ತಾರೆ ಅಂತ ಈ ಚೀಸ್ ಮತ್ಲಬ್ ಹೇ ಸಬ್ ಸೂಕ್ಷ್ಮ ಶರೀರ ಅಂದ್ರೆ ಈ ಈ ವಸ್ತು ಎಲ್ಲಿದೆ ಇದು ಸೂಕ್ಷ್ಮ ಶರೀರದಲ್ಲಿ ಇದೆ ಅಂತ ಅವರಿಗೆ ಗೊತ್ತಿದೆ ಅಂತ ಅಭಿಯಾ ಸೋಚ್ಲು ಸೆವೆನ್ ಕಲರ್ ಪಡಾ ಪಡೆಯ साबुन का ऐसा करते वग, इन देखा है, आ, देखा है इसी तरह पाउडर बबल जैसा हमारा पीछे ही ऐसे घूमते फिरता हूँ so हम ये, चलते वक्त रेगुलर अभी आप भी चलते वक्त आपका पीछे ऐसा बबुल जैसे ही ऐसे ऐसे मतलब झंडा है ना ಪೈಸೆ ಚಲತೆ ಬರ್ತಾವ ಹಮಾರ ಸೂಕ್ಷ್ಮ ಶರೀರ ಅಂದ್ರೆ ಸೂಕ್ಷ್ಮ ಶರೀರ ಅಂತ ಹೇಳಿದ್ರೆ ಏಳು ಬಣ್ಣದಿಂದ ಕೂಡಿದ್ದು ಒಂದು ಬುಗ್ಗೆ ತರ ನೀರಿನ ಬುಗ್ಗೆ ತರ ಅದು ಹಾರಾಡ್ತಾ ಇರ್ತದೆ ನಮ್ಮ ಸುತ್ತಮುತ್ತ ಅಂತ ಗುರುಜಿ ಜಬ್ ಹಮಾರ ಕಾನ್ಶಿಯಸ್ ಲೆವೆಲ್ ಬಡೇಗಾ ದಟ್ ಮೀನ್ ಹಮಾರಾ ಜೋ ಮೆಡಿಟೇಷನ್ ಪವರ್ ಬಡತೆ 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 ಆಯೇಗಾ ತಬ್ ಹಮಾರಾ ಸೂಕ್ಷ್ಮ ಶರೀರ ಥೋಡಾ ಮತ್ಲಬ್ ನೀಚೆ ಸೆ ಉಡ್ತೆ ಉಡ್ತೆ ಉಡ್ತಿ ಸೋಲಿಡ್ ಫಾರ್ಮ್ ಆನೆ ಶುರು ಯಾವಾಗ ನಮ್ಮ ಇದು ಅಧ್ಯಾತ್ಮ ಶಕ್ತಿ ಜಾಸ್ತಿ ಆಗ್ತದೆ ಸೂಕ್ಷ್ಮ ಶರೀರ ಗಟ್ಟಿ ಆಗ್ತಾ ಬರ್ತದ ಯಾವಾಗ ನಮ್ಮ ಧ್ಯಾನದ ಶಕ್ತಿ ಜಾಸ್ತಿ ಆಗ್ತದ ಯಾವ ಯಾವಾಗ ನಮ್ಮ ಪ್ರಜ್ಞಾ ಸ್ತರ ಹೆಚ್ಚಾಗ್ತದ ಆಗ ಮೆಲ್ಲಗೆ ನಮ್ಮ ಸೂಕ್ಷ್ಮ ಶರೀರ ಗಟ್ಟಿ ಆಗ್ತಾ ಗಟ್ಟಿಯಾಗ್ತಾ ಬರ್ತದೆ ಅಂತ ಗುರುಜಿ ಹಮಾರ ಸೂಕ್ಷ್ಮ ಶರೀರ ಏಕ್ ಚಕ್ರ ಸಪ್ ಅಲೈನ್ ಹೋಗ್ಯಾ ನಾಡಿ ವ್ಯೂ ಸಪ್ ಕರೆಕ್ಟ್ ಹೋಗ್ಯಾ ಎಕ್ದಮ್ ಎನರ್ಜಿ ಊಪರ್ ಆನೆ ಶುರು ಕರೆಗ तब कॉम्प्लिकेटेड मेमोरी वाइप आउट होगा, तब हमारा सूक्ष्म शरीर एकदम स्ट्रॉंग बनके हमारी तरह हमारा वो ओपोसिट आता है, अंदर से एक सिनेमैटिक फील में ओपोसिट आता है, ग्राफिक्स जैसे, ग्राफिक जैसे ही आता है, है। क्या होगा? ನಮ್ಮ ಚಕ್ರಗಳು ಒಂದೇ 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 ನೇರ್ಪಿಗೆ ಬರುತ್ತವ ಯಾವಾಗ ನಮ್ಮ ಆ ಧ್ಯಾನದ ಶಕ್ತಿ ಹೆಚ್ಚಾಗ್ತದ ಯಾವಾಗ ನಮ್ಮ ಸೂಕ್ಷ್ಮ ಶರೀರ ಒಟ್ಟಾಗ್ತದ ಯಾವಾಗ ನಮ್ಮ ನರನಡಿಗಳು ಒಟ್ಟಾಗ್ತದ ಆಗ ಒಂದು ಗಟ್ಟಿಯಾದ ರೂ ಆಕೃತಿಯನ್ನು ಸೂಕ್ಷ್ಮ ಶರೀರ ಪಡೆದು ನಮ್ಮಂತಹ ರೀತಿಯಂಬೆ ಎಂಬ ರೀತಿಯಲ್ಲಿ ನಮ್ಮ ಎದುರು ಬಂದು ನಿಲ್ತದೆ ಆಗ ನಮ್ಮ ಶರೀರಕ್ಕೆ ಒಂದು ಬೇರೆದಾದೊಂದು ನೋಟ ಒಂದು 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 ಸೌಂದರ್ಯ ಬರ್ತದೆ ಅಂತ ಗುರು ಇತ್ತ ಮಾಲ್ ರೆಡಿ ಈಗ ಕ್ಷಣ ಮಾತ್ರದಲ್ಲಿ ಇದನ್ನು ಹೇಳಿ ನಾವು ಬಿಟ್ಟಿದ್ದೇವೆ ಆದರೆ ಇದನ್ನು ತಯಾರು ಮಾಡಬೇಕಿದ್ರೆ ಸಂಶೋಧನೆ ಮಾಡಬೇಕಿದ್ರೆ ಎಷ್ಟು ಕಾಲ ಹಿಡಿದಿದೆ ಅಂತ ಗುರುತು ಕಾಂಪ್ಲಿಕೇಟೆಡ್ ಮೆಮರಿ ವೈಪ್ಔಟ್ ಓನೆಚಿ ಪ್ರಾರಂಭದಲ್ಲಿ ಆ ಕಾಂಪ್ಲಿಕೇಟೆಡ್ ಮೆಮರಿ ಅದು ನಾಶ ಆಗಬೇಕು ದೆನ್ ಸೂಕ್ಷ್ಮ ಶರೀರ್ ಆಕ್ಟಿವೇಟ್ ಓನೇಚಿ ಆ ಆನಂತರ ಸೂಕ್ಷ್ಮ ಶರೀರ ಜಾಗೃತಿ ಆಗಬೇಕು ದೆನ್ ಚಕ್ರ ಶುಡ್ ಬಿ ಪ್ಲೇಸ್ಡ್ ಅನಂತರ ಚಕ್ರಗಳು ತನ್ನ ಸರಿಯಾದ ಸ್ಥಳದಲ್ಲಿ ಅದನ್ನು ಇರಿಸಬೇಕು ಎನರ್ಜಿ ಮೂವ್ ಇಡಾ ಪಿಂಗಳ ದೋನು ಫಿಕ್ಸ್ ಶಕ್ತಿಯ ಚಲನೆಗೆ ಬೇಕಾಗಿ ಇಡ ಪಿಂಗಳ ನರಗಳು ಸರಿಯಾದ ಸ್ಥಳದಲ್ಲಿ ಇರಬೇಕು ಹಮಾರ ಪ್ರಾಣಗತೀಕ ಸ್ವಿಚ್ಚಿಂಗ್ ಆಲ್ಟರ್ನೇಟ್ ಸ್ವಿಚಿಂಗ್ ಪ್ರಾಣಗತಿ ಆ ಕಡೆ ಈ ಕಡೆ ಎಂಬುದು ಅದು ಸರಿಯಾದ ಗತಿಯಲ್ಲಿ ನಡಿಬೇಕು ನಾರ್ಮಲ್ ಹಮಾರ ನೋಸ್ಟಿಲ್ ಸ್ವಿಚ್ ಹೋಗ್ತಾ ಇದೆ ಥೋಡಾ ಟೈಮ್ ದೂಸರ ಸ್ವಿಚ್ ಹೋಗ್ತಾ ಸಾಮಾನ್ಯವಾಗಿ ಒಂದು ಮೂಗಿನ ಹೊಳ್ಳೆಯಿಂದ ಪ್ರಾಣಗತಿ ನಡೀತಿದ್ರೆ ಅದು ನಿಲ್ತದೆ ತದನಂತರ ಮತ್ತೊಂದು ಮೂಗಿನ ಹೊಳ್ಳಿಯಲ್ಲಿ ಪ್ರಾಣಗತಿ ನಡೀತದೆ ಅಂತ ಗುರುಜಿ ಸೂರ್ಯ ಚಂದ್ರಕ ಭಾವಕ ಸಾಬ್ಸೆ ಆಲ್ಟರ್ನೇಟ್ ಸ್ವಿಚ್ ಆಗ್ತಾ ಇದೆ ಸೂರ್ಯ ಚಂದ್ರರ ಭಾವಕ್ಕೆ ತಕ್ಕಾಗಿ ನಮ್ಮ ಪ್ರಾಣಗತಿಯು ಕೂಡ ನಡೀತದೆ ಅಂತ ಗುರುಜಿ ಹೇಳು ಸಭಿ ರೆಗ್ಯುಲರ್ ಸಾಮಾನ್ಯ ಆದ್ಮಿಕೋ ಬಿ ಮೆಡಿಟೇಷನ್ ಥ್ರೂ ಹೋತಾಯ್ತು ये मेडिटेशन एक्सपेरिमेंट करने से पहले मैं सब अंदर सोचता था मतलब मेरा अंदर ये अपना आप कैलकुलेशन करके सन मून स्टार तक लेके आने के लिए अभी सन नहीं खत्म हुआ है अभी मून का कहानी मतलब हम कर रहे हैं उसका बाद स्टार में जाता है जाएगा अभी मून मेडिटेशन स्टार्ट करने से पहले इतना चिंदा अंदर से गया मतलब ये कैलकुलेशन का बाद मैंने लैंड किया ओके okay, यार ये मून मेडिटेशन में इम्यूनिटी हमारा बॉडी में आता है अभी आपने देखा है ये देही मतलब बनाते वक्त ऐसे पहले जमाने में, में बनता था वो तो करने का टाइम पे वो एक्सैक्टली exactly, उसमें से बैंडा निकलता था द सेम वे हमारा अंदर भी इसी तरह सो रेगुलर वो हो सकता हो जाता है नहीं रेगुलर नहीं जब हम मेडिटेशन करते वक्त यही प्रवर्तन होने के लिए बहुत सारा प्रोसेस होने का बाद ही कुंडली तो जागरण होता है hmm. जब कुंडली जागरण होएगा वो भी एक स्टेप दो स्टेप तीन स्टेप ऐसे ही जाएगा hmm. अगर सपोज इतना ही आने के बाद आप बंद किया ऊपर hmm. जाने नहीं देगा hmm. हमारा तकदीर का वजह से ऊपर जाने नहीं देगा hmm. वो एक दो तीन घंटे का बाद वो फिर नीचे, नीचे फिर नीचे जाएगा वो छोड़ना नहीं छोड़ने का उसको हां नहीं छोड़ने का गुरु जी हेलो दो ಈ ಸೂರ್ಯ ಚಂದ್ರ ನಕ್ಷತ್ರ ಇದರ ನಮ್ಮ ದೇಹದೊಂದಿಗೆ ಸಂಬಂಧ ಇದರ ಪ್ರಕ್ರಿಯೆ ಏನೆಂಬುದನ್ನು ಈಗ ನಾನು ಧ್ಯಾನಾತ್ಮಕ ಮಾರ್ಗದಲ್ಲಿ ಪ್ರಯೋಗದ ಮೂಲಕ ತಿಳುವಳಿಕೆ ಶುರು ಮಾಡಿದ್ರು ಕೂಡ ಇದಕ್ಕಿಂತ ಮುಂಚೆ ಇದರ ಬಗ್ಗೆ ಒಂದು ಯೋಚನೆ ನನ್ನ ಮನಸ್ಸಿನೊಳಗೆ ನಡೀತಾ ಇತ್ತು ಅಂತ ಚಂದ್ರ ಆದಾಗ ಮುಂದಕ್ಕೆ ಏನು ಸೂರ್ಯ ಆದಾಗ ಮುಂದಕ್ಕೆ ನಂತರ ನಕ್ಷತ್ರ ಹೇಗೆ ಎಂಬ ವಿಚಾರಧಾರೆ ಅವರಲ್ಲಿ ನಡೀತಾ ಇತ್ತು ಅಂತ ಅವರು ಹೇಳೋದು ಅಭಿ ಮೂನ್ ಮೆಡಿಟೇಷನ್ ಮೇಲೆ ಲ್ಯಾಂಡ್ ಕರ್ನೆ अंदर से पता किया ओके okay, हमारा बॉडी और मून ये क्रॉस कनेक्शन में बहुत मतलब आ, शास्त्र अंदर पड़ा है मतलब जब हमारा पीछे सूक्ष्म शरीर है तब हमारा क्रॉस कनेक्शन है okay. ये जो उल्टा आएगा तभी भी हमारा क्रॉस कनेक्शन है जब हमको छोड़ के ऊपर जाएगा तभी भी ये ही क्रॉस कनेक्शन है तभी तो प्रबंध को हमारा ऊपर कंट्रोल कर पाएगा ಅವರು ಹೇಳೋದು ಇಷ್ಟೇ ಈ ಸೂಕ್ಷ್ಮ ಶರೀರದ ವಿಚಾರ ಕುರಿತು ಅಥವಾ ಸೂರ್ಯ ಚಂದ್ರ ಧ್ಯಾನದ ಕುರಿತಾಗಿ ಕುರಿತಾಗ ನಮ್ಮ ಸೂಕ್ಷ್ಮ ಶರೀರ ಉಂಟಲ್ಲ ಅದೊಂದು ಈ ರೀತಿಯಲ್ಲಿ ಇರ್ತದೆ ಅಂತ ಅದು ಮುಂದೆ ಬಂದ ಮುಂದಕ್ಕೆ ಬಂದಾಗಲೂ ಕ್ರಾಸ್ ಆಗಿ ಇರ್ತದೆ ಹಿಂದಕ್ಕೆ ಬಂದಾಗಲೂ ಕ್ರಾಸ್ ಆಗಿ ಇರ್ತದೆ ಮೇಲಕ್ಕೆ ಹೋದಾಗಲೂ ಕೂಡ ಕ್ರಾಸ್ ರೂಪದಲ್ಲಿ ಇರ್ತದೆ ಅಂತ ಅವರು ಹೇಳೋರು ಪಿಕ್ಚರ್ ಕೋಡ್ ಎಕ್ಸಾಕ್ಟ್ಲಿ ಬಾಡಿ ಉದಾಹರಣ ಪ್ರಪಂಚ ಕಣೆಕ್ಷನ್ ಇವರು ಹೇಳೋದು ಈ ಸೂಕ್ಷ್ಮ ಶರೀರದ ಚಿತ್ರಣದ ಬಗ್ಗೆ ಒಂದು ಉದಾಹರಣೆ ಕೊಡ್ತೇವೆ ಈ ಡಿ ಎನ್ ಎ ಕೋಡ್ ಉಂಟಲ್ಲ ಇದಕ್ಕೂ ಮತ್ತೆ ಪ್ರಪಂಚಕ್ಕೂ ಬಹಳ ಹತ್ತಿರದ ನಂಟು ಉಂಟು ಅಂತ ಗುರುಜಿಯವರು ಹೇಳ್ತಾರೆ ದೋ ಪತ್ರಕ ಚಂದ್ರಧ್ಯಾನ ಅಂತ ಹೇಳಿದ್ರೆ ಏನು ಎರಡು ಕಲ್ಲುಗಳ ನಡುವೆ ನಾವು ಸಿಮೆಂಟ್ ಅನ್ನು ಹಾಕಿದಾವೆ ಸಿಮೆಂಟ್ ಕಾ ಪತ್ರ ಉಪರ ಏಕ್ ದಿನ ಈಸೆ ಗಿರ್ ಜಾಗ ಸಿಮೆಂಟ್ ಹೊರತು ನಾವು ಕಲ್ಲನ್ನು ಒಂದರ ಮೇಲೆ ಇಟ್ಟುಕೊಂಡು ಬಂದ್ರೆ ಅದು ಸ್ವಲ್ಪ ಹೊತ್ತಲ್ಲಿ ಅದು ಖಂಡಿತ ಬಿದ್ದು ಹೋಗ್ತದೆ ಸನ್ ಮೆಡಿಟೇಷನ್ ಮೇ ಕಾಂಪ್ಲಿಕೇಟೆಡ್ ಮೆಮರಿ ತುಮಾರೆ ಇಮ್ಯುನಿಟಿ ಸಪ್ಲೈ ಹೋಗ ಸೂರ್ಯ ಧ್ಯಾನದಿಂದ ಮನುಷ್ಯನಲ್ಲಿ ಸ್ಥಿತವಾಗಿರುವಂತಹ ಕಾಂಪ್ಲಿಕೇಟೆಡ್ ಮೆಮರಿ ನಾಶವಾಗ್ತದೆ ಚಂದ್ರ ಧ್ಯಾನದಿಂದ ವ್ಯಕ್ತಿಗೆ ಬೇಕಾದ ಶಕ್ತಿಯ ಪ್ರಾಪ್ತಿಯಾಗ್ತದೆ ಅಂತ ಗುರುಜಿ ಈ ಮೆಡಿಟೇಷನ್ ಪ್ರಾಪರ್ ವೇ ಚಲನೆ ಕ ವಜಸೆ ಹಮಾರ ಡಿಸೀಸಸ್ ಜಾರೇ ಕೋ भी डीसी सो हो हो हुँ। हुँ। सन, हो, वो वाइप आउट होगा ई गुरुजी ಅವರು ಹೇಳುವಂತಹ ಧ್ಯಾನ ವ್ಯವಸ್ಥಿತ ರೂಪದಲ್ಲಿ ನಡೆಯುವ ಕಾರಣ ಮನುಷ್ಯನಲ್ಲಿರುವ ಹಲವಾರ ರೋಗಗಳು ಗುಣ ಆಗlijke ಕಾರಣ ಅಂತ ಗುರುಜಿ ಹೇಳ್ತಾರೆ ಅವಿสตาร์ ಈಗ ನಕ್ಷತ್ರ ಸಿರ್ಫ್ ಅವಿ ಈ Sun Moon ಈ دونوں میں 48 ಮಿನಿಟ್ಸ್ ರೆಗ್ಯುಲರ್ ಸುಭೆ ಔರ್ ಶಾಂಕೋ ಕರ್ನಾ ಪಡ್ತಾಯ ಕರ್ನಾ ಹೇ ಮಗರ್ ಮೇರಾ 퍼ಮಿಷನ್ ಕಾ ಬಿನಾ ಕರೆಗಾ ತೋ uska energy level kya hai pata nahi chalega uska benefit aapko ಅವರು ಹೇಳೋದು ಸೂರ್ಯ ನಕ್ಷತ್ರ ಚಂದ್ರ ಧ್ಯಾನ ನೀವು ನೋಡಿ ಮಾಡಬಾರದು ನನ್ನ ಅಪ್ಪಣೆ ಇಲ್ಲದೆ ಮಾಡಿದರೆ ನಿಮ್ಮ ಶರೀರದಲ್ಲಿ ಆ ಚೈತನ್ಯ ಮಟ್ಟದಲ್ಲಿ ಏರುಪೇರು ಆದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ ಯಾಕಂತ ಹೇಳಿದರೆ ಈ ಧ್ಯಾನದ ಕೀಲಿಕೈ ನನ್ನ ಕೈಯಲ್ಲಿದೆ ಅಂತ ಗುರುಜಿ ಹೇಳ್ತಾರೆ ಸೊ ವೀಕ್ಷಕರ ಯಾಕಂದ್ರೆ ಇದೊಂದು ಮೂನ್ ಮೆಡಿಟೇಷನ್ನು ಗುರುಗಳು ಆಲ್ರೆಡಿ ಅದನ್ನು ತುಂಬ ಇದೆ ಬಟ್ ಶಾರ್ಟಾಗಿ ಹೇಳ್ತಾ ಇದ್ದಾರೆ ತುಂಬ ಸಿಂಪಲ್ಲಾಗಿ ಒಂದು ಸ್ವಲ್ಪ ಅರ್ಥ ಆಗಬೇಕು ಅಂತೇಳಿ ಅದಾದಮೇಲೆ ನೆಕ್ಸ್ಟು ನಾನು ಇನ್ನೂ ಬೇರೆ ಬೇರೆ ಎಪಿಸೋಡ್ಗಳಲ್ಲಿ ಅದನ್ನು ಇನ್ನೂ ಸ್ವಲ್ಪ ಡೀಪಾಗಿ ಮತ್ತು ನಮ್ಮ ಅಂದರೆ ನಮ್ಮಲ್ಲಿ ನಮ್ಮ ಕನ್ನಡಿಗರು ಯಾರಾದರೂ ಈ ಮೂನ್ ಮೆಡಿಟೇಷನ್ನು ಸನ್ ಮೆಡಿಟೇಷನಲ್ಲಿ ಏನಾದರೂ ಎಕ್ಸ್ಪೀರಿಯೆನ್ಸ್ ತಗೊಂಡಿದ್ರೆ ಅವ್ರನ್ನ ನಾನು ಮಾತಾಡ್ಸೋಕ್ಕೆ ಪ್ರಯತ್ನ ಪಡ್ತೀನಿ ಅವ್ರಿಗೆ ಇರೋ ಅನುಭವಗಳು ಈ ವಿಚಾರಗಳನ್ನ ಇನ್ನೂ ಸ್ವಲ್ಪ ಡೀಪಲ್ಲಿ ಅದನ್ನು ತಿಳಿಸೋ ಪ್ರಯತ್ನ ಮಾಡೋಣ ಇದಾದ ಮೇಲೆ ನಾನು ಗುರುಗಳು ಮಕ್ಕಳು ಇಬ್ಬರಿದ್ದಾರೆ ಅವರು ಸಾಕಷ್ಟು ಸುಕ್ಷ್ಮ ಸೂಕ್ಷ್ಮ ಶರೀರನ ಮಾಡಿದ್ದಾರೆ ಸಾಕಷ್ಟು ಗ್ರಹಗಳಿಗೆ ಅವ್ರು ಹೋಗಿ ಬಂದಿರೋ ಅನುಭವ ಇದೆ ಅವ್ರನ್ನ ನಾನು ಲಾಸ್ಟಲ್ಲಿ ಮಾತಾಡಿಸ್ತೀನಿ ಸೊ ನೆಕ್ಸ್ಟು ಸ್ಟಾರ್ ಮೆಡಿಟೇಷನ್ ಬಗ್ಗೆ ಗುರುಗಳ ಜೊತೆ ಮಾತಾಡ್ತೀವಿ ಸೊ ಎಪಿಸೋಡ್ ನೋಡ್ತಾ ಹೋಗಿ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀವಿ ನಮಸ್ಕಾರ